ತಾಲೂಕಿನಾದ್ಯಂತ ನಾವು ಈ ಸಲ ಸುಮಾರು ಏನೂ ಇಲ್ಲ ಅಂದರೆ ನಲವತ್ತರಿಂದ ಐವತ್ತು ಸಾವಿರ ಮತಗಳು ಮುನ್ನಡೆ ಕೊಡಬೇಕು ಅಂತ ನಾವೆಲ್ಲ ಮಾತಾಡಿದ್ದೀವಿ. ಎಲ್ಲ ಒಗ್ಗಟ್ಟಾಗಿ ಈ ಬಾರಿ ಡಾಕ್ಟರ್ ಸುಧಾಕರ್ ಗೆಲ್ಲಿಸೋ ಮುಖಾಂತರ ಎಲ್ಲ ಅವ್ರಿಗೆ ಸುಮುಖ ಸುಗಮವಾಗಲಿ ಅಂತ ಹೇಳಿ ನಾವೆಲ್ಲ ಅವ್ರಿಗೆ ಹಾರೈಸ್ತಾ, ಇಂದು ಚಿಕ್ಕಬಳ್ಳಾಪುರ ಕ್ಷೇತ್ರದ ಲೋಕಸಭೆ ಅಭ್ಯರ್ಥಿಯಾದಂತಹ ಶ್ರೀಯುತ ಡಾಕ್ಟರ್ ಸುಧಾಕರ್ ಅವರು ಅಧಿಕೃತವಾಗಿ ಮೊದಲನೇ ಬಾರಿಗೆ ಪ್ರಚಾರದ ನಿಮಿತ್ತ ನಮ್ಮ ಅರಿಶಿನಕುಂಟೆ ಗ್ರಾಮದ ಆಂಜನೇಯ ದೇವಸ್ಥಾನಕ್ಕೆ ಆಗಮಿಸ್ತಾ ಇದ್ದಾರೆ. ಪೂರ್ವ ದಿಕ್ಕಿನ ಮೊದಲನೇ ಊರು ನಮ್ಮ ಅರಿಶಿನಕುಂಟೆ nelamangala ತಾಲೂಕಿಗೆ. ಹಾಗಾಗಿ ನಮ್ಮ ಪುರಾತನ ಕಾಲದ ಚೋಳರ ಕಾಲದ ಆಂಜನೇಯ ದೇವಸ್ಥಾನ ಇದು. ಇಲ್ಲಿ ಪೂಜೆ ಮುಖಾಂತರ ಎಲ್ಲ ಅವ್ರಿಗೆ ಸುಮುಖ ಸುಗಮವಾಗಲಿ ಅಂತ ಹೇಳಿ ನಾವೆಲ್ಲ ಅವ್ರಿಗೆ ಹಾರೈಸ್ತಾ ಅವ್ರಿಗೆ ಶುಭ ಕೋರ್ತಾ ಇವತ್ತು ಅವ್ರನ್ನ ಬರ್ಮಾಡ್ಕೊತಾ ಇದ್ದೀವಿ, ಅದ್ಧೂರಿಯಾಗಿ ಬರ್ಮಾಡ್ಕೊತಾ ಇದ್ದೀವಿ. ಈ ಸಲ ಈ ಇದರಲ್ಲಿ ಡಾಕ್ಟರ್ ಸುಧಾಕರ್ ಅವರು ಗೆಲ್ಲೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಬಯಸ್ತೇನೆ. ತಾಲೂಕಿನಾದ್ಯಂತ ನಾವು ಈ ಸಲ ಸುಮಾರು ಏನೂ ಇಲ್ಲ ಅಂದರೆ ನಲವತ್ತರಿಂದ ಐವತ್ತು ಸಾವಿರ ಮತಗಳು ಮುನ್ನಡೆ ಕೊಡಬೇಕು ಅಂತ ನಾವೆಲ್ಲ ಮಾತಾಡಿದ್ದೀವಿ. ಜೆ ಡಿ ಎಸ್ ಪಕ್ಷದವರು ಮತ್ತು ಬಿ ಜೆ ಪಿ ಪಕ್ಷದವರು ಇಬ್ಬರು ಕೂಡ ಅಣ್ಣ ತಮ್ಮದಿರ ರೀತಿಯಲ್ಲಿ ಎಲ್ಲರೂ ಒಗ್ಗೂಡಿ ಯಾವುದೇ ವ್ಯತ್ಯಾಸಗಳಿಲ್ದಂಗೆ ಎಲ್ಲ ಒಗ್ಗಟ್ಟಾಗಿ ಈ ಬಾರಿ ಡಾಕ್ಟರ್ ಸುಧಾಕರ್ ಗೆಲ್ಲಿಸೋ ಮುಖಾಂತರ ನಮ್ಮ ಮೋದಿಯವರಿಗೆ ಬಿ ಜೆ ಪಿ ಪಕ್ಷನ ಬಲಗೊಳಿಸುವಂಥ ಕೆಲಸ ಮಾಡ್ತೀವಿ ಅಂತ ಹೇಳೋಕ್ಕೆ ನಾನು ಬಯಸ್ತೇನೆ.
ಲೋಕಸಭಾ ಚುನಾವಣೆ ಇಪ್ಪತ್ತಾರನೇ ತಾರೀಕು ನಡೆಯಲಿದ್ದು, ಈ ದಿವಸ ನಮ್ಮ nelamangala ತಾಲೂಕಿಗೆ ಇವತ್ತಿನ ಅರಿಶಿನಕುಂಟೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ ಸುಧಾಕರ್ ಅವರು. ಈ ಅರಿಶಿನಕುಂಟೆಗೆ ಬಂದು ನಮ್ಮ ಆಂಜನೇಯ ಸ್ವಾಮಿಯ ದೇವಸ್ಥಾನ ದೇವಸ್ಥಾನದ ದೇವರ ಪೂಜೆ ಮಾ ಆಶೀರ್ವಾದ ಪಡೆದು ಮುಂದಿನ ತ್ಯಾಮಗೊಂಡ್ಲಿಗೆ ತ್ಯಾಮಗೊಂಡ್ಲಿಗೆ ಹೋಗಿ ಅಲ್ಲಿ ಸಭೆ ಉದ್ದೇಶಿಸಿ ಮಾತಾಡಿ ಹೋಬಳಿ ತ್ಯಾಮಗೊಂಡ್ಲು ಹೋಬಳಿ, ಅಲ್ಲಿಂದ ದಾಬಸ್ಪೇಟೆ ಹೋಬಳಿ, ಅಲ್ಲಿಂದ ಸೋಲೂರು ಹೋಬಳಿ ಮುಗಿಸ್ಕೊಂಡು nelamangala ಸಾಯಂಕಾಲ ಆರು ಗಂಟೆಗೆ ಎಮ್ ಎಂ ಚೌಲ್ಟ್ರಿ ಅಲ್ಲಿಗೆ ಬಂದು ಎಲ್ಲ ಹೋಬಳಿಯ ಕಾರ್ಯಕರ್ತರು nelamangala ತಾಲೂಕಿನ ಎಲ್ಲ ಜನಗಳನ್ನ ಮೀಟ್ ಮಾಡೋಕ್ಕೋಸ್ಕರ ಎಲ್ಲ ಬರ್ತಾ ಇದ್ದಾರೆ. ಅವರಿಗೆ ಶುಭವಾಗಲಿ.
ಈ ದಿನ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದ ನಮ್ಮ ನಾಯಕರು ಭಾರತೀಯ ಜನತಾ ಪಾರ್ಟಿಯ ಹಾಗೂ ಜನತಾದಳದ ಸಂಯುಕ್ತ ಸರ್ಕಾರ ಸಂಯುಕ್ತ ಒಂದಿಗೆ ಅಭ್ಯರ್ಥಿಯಾದ ಸುಧಾಕರ್ ಅವರು ಸಾಮಾನ್ಯ ಇವತ್ತು nelamangalaದಲ್ಲಿ ಆಂಜನೇಯ ದೇವಸ್ಥಾನದಲ್ಲಿ ಅರಿಶಿಗುಂಟೆಯಲ್ಲಿ ಪೂಜೆ ಮುಗಿಸ್ಕೊಂಡು ಇವತ್ತಿನ ಪ್ರಚಾರದ ಕಾರ್ಯಕ್ರಮ ಪ್ರಾರಂಭ ಆಗಿದೆ. ಅವರು ಸುಮಾರು ಹಲವಾರು ಕೆಲಸಗಳನ್ನು ಚಿಕ್ಕಬಳ್ಳಾಪುರ ಕ್ಷೇತ್ರದ ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿದ್ದಾಗ ಹಲವಾರು ಕೆಲಸಗಳನ್ನು ಮಾಡಿ ಒಳ್ಳೆ ಉತ್ತಮವಾದ ಸೇವೆ ಮಾಡಿದ್ದಾರೆ. ಕೊರೋನಾ ಕಾಲದಲ್ಲಿ ಅವರ ಒಂದು ಸಾಧನೆ ಹಲವಾರು ಇದೆ. ಅವರು ಮಾಡಿದಂಥ ಸಾಧನೆ ಸುಮಾರು ಹಲವಾರು ಜನಗಳ ಪ್ರಾಣ ಉಳ್ಕೊಂಡಿದೆ. ಇವತ್ತು ಅವರಿಗೆ ಅತಿ ಹೆಚ್ಚಿನ ಅಮೂಲ್ಯವಾದ ಮತಗಳಿಂದ ಎಲ್ಲ ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ಮಹಾಜನತೆ ದಯವಿಟ್ಟು ಅವರಿಗೆ ವೋಟ್ ಮಾಡಿ ಅವರ ಅಖಂಡ ಬಹುಮತಗಳಿಂದ ಗೆಲ್ಲಿಸಬೇಕು ಅಂತ ನಾನು ಕೇಳ್ಕೊತಾ ಇದ್ದೆ. ಹಲವಾರು ಮೆಡಿಕಲ್ ಕಾಲೇಜು ಚಿಕ್ಕಬಳ್ಳಾಪುರಕ್ಕೆ ಒಳ್ಳೆ ಸಾಧನೆ ಮಾಡಿದ್ದಾರೆ, ಒಳ್ಳೆ ಉತ್ತಮವಾದ ಮೆಡಿಕಲ್ ಕಾಲೇಜು ತಂದಿದ್ದಾರೆ. ಈ ಒಂದು ಅಲ್ಲಿ ಯಾರೋ ಒಬ್ಬರು ಬಂದಂತೆ ಗೆದ್ದಂಥ ಎಮ್ ಎಲ್ ಎ ಬರೇ ಭಾಷಣ ರೀತಿಯಲ್ಲಿ ಚಿತ್ರನಟರ ಥರ ಮಾತಾಡಿದ್ರೆ ಅದು ಜನಗಳು ಈ ಸರಿ ಬಿದ್ದಿದ್ದಾರೆ. ಈ ಲೋಕಸಭಾ ಚುನಾವಣೆ ಯಾವುದೇ ಕಾರಣಕ್ಕೂ ಬಿಡಲ್ಲ. ಅಲ್ಲಿ ಜನ ಹೇಳ್ತಾ ಇದ್ದಾರೆ, ಖಂಡಿತವಾಗೂ ಮೋದಿಯವರು ನೋಡ್ತಾ ಇದ್ದೀವಿ, ಸುಧಾಕರ್ ನೋಡ್ತಾ ಇದ್ದೀವಿ, ಖಂಡಿತವಾಗೂ ಅಖಂಡ ಬಹುಮತದಿಂದ ಗೆಲ್ಲಿಸ್ತಾ ಇದ್ದೀವಿ ಅಂತ ಕಂಕಣವಾಗಿ ನಿಂತಿದ್ದಾರೆ. ಖಂಡಿತ ಯಾವುದೇ ಕಾರಣಕ್ಕೂ ನಮ್ಮ ನಮ್ಮ ಬಿ ಜೆ ಪಿ ಸರ್ಕಾರ, ಮೋದಿ ಸರ್ಕಾರ ಬಂದೇ ಬರ್ತದೆ. ಮೋದಿಯವರ ಸಾಧನೆ, ಮೋದಿಯವರ ದೇಶದ ಅಭಿಮಾನ ಜನಗಳಲ್ಲಿ ಮುಟ್ಟಿದೆ ಅಂತ ನಾವಂತೂ ಭಾವಿಸ್ತಾ ಇದ್ದೀವಿ.
ಯಾವ ಉದ್ದೇಶದಿಂದ ನಾವೆಲ್ಲ ಈ ಒಂದು ಕಾರ್ಯಕ್ಕೆ ಸೇರಿದ್ದೇವೆಯೋ ಆ ಕಾರ್ಯ ಸಿದ್ಧಿ ಆಗಬೇಕು. ಎಲ್ಲರೂ ಕೂಡ ಮನಸ್ಸಿನಲ್ಲಿ ನಿಮ್ಮ ನಿಮ್ಮ ಹೆಸರು, ಸಂಕಲ್ಪ, ಹಾಗೆ ನಿಮ್ಮ ಊರಿನ ಹೆಸರು, ನಿಮ್ಮ ತಾಲೂಕಿನ ಹೆಸರು, ನಿಮ್ಮ ರಾಜ್ಯದ ಹೆಸರು, ಎಲ್ಲರನ್ನ ನಮ್ಮ ದೇಶದ ಹೆಸರನ್ನೆಲ್ಲರೂ ಕೂಡ ಸಂಕಲ್ಪವನ್ನು ಮಾಡ್ಕೊಳ್ಳಿ. ಯಾವ ಉದ್ದೇಶ ಕಾರ್ಯಸಿದ್ಧಿ ಆಗ ಪುರುಷಾರ್ಥ ಪುಣ್ಯಫಲ ಸಿದ್ಧ್ಯರ್ಥಂ ಆಧ್ಯಾತ್ಮಿಕ ಭೌತಿಕ ದೈವಿಕ ಶಮನಮಾಜನಿತ ಜನಿಷ್ಯಮಣದ ಪತ್ರ ನಿವಾರಣಾರ್ಥಂ ಜನ್ಮ ಬಾಂಧವ್ಯತಾ ಸಿದ್ಧ್ಯರ್ಥಂ ಸಮಸ್ತ ಸನ್ಮಂಗಲಾವಾಪ್ತಂ ಸರ್ವೇಷಾಂ ಭಕ್ತ ಮಹಾಜನಸ್ಯ ಇಷ್ಟಾರ್ಥ ಮನೋಕಾಮನಾ ಸಿದ್ಧ್ಯರ್ಥಂ ಸಪರಿವಾರ ಸೀತಾರಾಮ ಲಕ್ಷ್ಮಣ ಸಹಿತ ಶ್ರೀ ಆಂಜನೇಯ ಸ್ವಾಮಿ ಕೃಪಾನುಗ್ರಹ ಸಿದ್ಧಿಪೂರ್ವಕ ಚಿಕ್ಕಬಳ್ಳಾಪುರ ನಾಮಾಂಕಿತ.
ಪ್ರಚಾರವನ್ನು ಇವತ್ತು nelamangala ಕ್ಷೇತ್ರದಲ್ಲಿ ನಾಲ್ಕು ಹೋಬಳಿಯಲ್ಲಿ ಹಮ್ಮಿಕೊಂಡಿದ್ದೇವೆ. ಪ್ರಾರಂಭದಲ್ಲಿ ನಮ್ಮ ಹಿರಿಯ ನಾಯಕರುಗಳು ಇವತ್ತು ಮಾನ್ಯ ಇ ಕೃಷ್ಣಪ್ಪಣ್ಣವರು, ಮಾಜಿ ಶಾಸಕರು ಶ್ರೀನಿವಾಸ ಮೂರ್ತಿ ಡಾಕ್ಟ್ರವರು ಮತ್ತು ನಮ್ಮ ನಾಗರಾಜಣ್ಣವರು, ಸಪ್ತಗಿರಿ ನಾಯಕರು, ಎಲ್ಲ ನಾಯಕರುಗಳು ಸೇರಿ ಭಾಳ ಐತಿಹಾಸಿಕವಾಗಿ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂತಹ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಕರ್ಕೊಂಡು ಬಂದು ಇಲ್ಲಿ ಪೂಜೆಯನ್ನು ಸಲ್ಲಿಸಿ ಆಶೀರ್ವಾದವನ್ನು ಕೊಡಿಸಿದ್ದಾರೆ. ನಾನು ಅವರಿಗೆ ಆಭಾರಿಯಾಗಿದ್ದೇನೆ. ಇದಾದ ನಂತರ ನಾಲ್ಕು ಹೋಬಳಿಗಳಲ್ಲಿ ಚುನಾವಣಾ ಪ್ರಚಾರ ಭಾರತೀಯ ಜನತಾ ಪಕ್ಷ ಹಾಗೂ ಜಾತ್ಯತೀತ ಜನತಾ ದಳದ ಎರಡೂ ಪಕ್ಷಗಳ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸುವಂಥ ಒಂದು ಇವತ್ತು ಶುಭಗಳಿಗೆ ಇವತ್ತಾಗುತ್ತೆ. ಇವತ್ತು ಏನು ಮಾನ್ಯ ನರೇಂದ್ರ ಮೋದಿಯವರ ಪ್ರಣಾಳಿಕೆ ನಮ್ಮ ಪಕ್ಷದ್ದು ಬಿಡುಗಡೆ ಆಗುತ್ತೆ. ಅದರ ಜೊತೆ ಜೊತೆಗೆ ವೈಯಕ್ತಿಕವಾಗಿ ಕೂಡ ನಾನು ಒಬ್ಬ ಲೋಕಸಭಾ ಸದಸ್ಯನಾದರೆ ಚಿಕ್ಕಬಳ್ಳಾಪುರ ಲೋಕಸಭೆಯಲ್ಲಿ ಏನು ಮಾಡಬೇಕು, ಏನು ಅಭಿವೃದ್ಧಿ ಮಾಡಬೇಕು ಅನ್ನುವಂಥ ಕನಸನ್ನು ಕಂಡಿದ್ದೇನೆ. ಅದನ್ನು ಪ್ರಣಾಳಿಕೆಯ ರೂಪದಲ್ಲಿ ಬಿಡುಗಡೆ ಮಾಡ್ತೇನೆ. ತಮ್ಮನ್ನು ಎಲ್ಲ ಕೂಡ ಆಹ್ವಾನ ಮಾಡ್ತೇನೆ. ಈ ಭಾಗ್ಯಗಳು ಬದುಕು ಕಟ್ಟಿಕೊಡುವಂಥದ್ದು ಅಲ್ಲ ಅಂತೇಳಿ ಜನರಿಗೆ ಅರ್ಥ ಆಗಿದೆ. ಮಾನ್ಯ ಮೋದಿಯವರು ಕೊಡ್ತಾ ಇರ್ತಕ್ಕಂಥ ಕಾರ್ಯಕ್ರಮಗಳು ಶಾಶ್ವತವಾಗಿರ್ತವೆ. ಅವರ ಭವಿಷ್ಯವನ್ನು ರೂಪಿಸುವಂತಹ ಪರ್ಮನೆಂಟ್ ಗ್ಯಾರಂಟಿ ಬಗ್ಗೆ ಜನರು ಹೆಚ್ಚು ಆಸಕ್ತಿಯನ್ನು, ಒಂದು ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ.
ನಿಮ್ಮೆಲ್ಲರ ಪ್ರೀತಿಯ ಸ್ವಾಗತಕ್ಕೆ ನಾನು ನಿಮಗೆ ಅಭಾರಿಯಾಗಿದ್ದೇನೆ. ಹೃದಯಪೂರ್ವಕವಾದಂತಹ ಕೃತಜ್ಞತೆಯನ್ನ ನಿಮಗೆಲ್ಲರಿಗೂ ಕೂಡ ಸಲ್ಲಿಸ್ತೇನೆ. ಅವರ ಕೈಗಳಿಗೆ ಬಲವನ್ನು ಕೊಡುವಂತ ಕೆಲಸ ಮಾಡಬೇಕು. ಇವತ್ತು ಇವತ್ತು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಬಹಳ ವಿಶೇಷವಾಗಿರ್ತಕ್ಕಂಥ ಕ್ಷೇತ್ರ. ನನ್ನದೇ ಆದಂತಹ ಕನಸುಗಳನ್ನ ಇಟ್ಕೊಂಡಿದ್ದೇನೆ. ಏನು ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಅನೇಕ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿದ್ದೇನೆ. ಮಾನ್ಯ ನರೇಂದ್ರ ಮೋದಿಯವರು, ಅದೇ ರೀತಿ ಮತ್ತೊಬ್ಬ ದಿಗ್ಗಜರು, ಒಬ್ಬ ಒಬ್ಬೇ ಒಬ್ಬ ಕನ್ನಡಿಗರು ಇವತ್ತು ದೇಶದ ಚುಕ್ಕಾಣಿ ಹಿಡಿದಂತ ರೈತ ನಾಯಕರು ಆಗಿರ್ತಕ್ಕಂಥ ಮಾಜಿ ಪ್ರಧಾನಿಗಳು ಸನ್ಮಾನ್ಯ ದೇವೇಗೌಡರು. ಇವರಿಬ್ಬರು ಕೂಡ